ಇಲ್ಲಿ ನೋಡಿ, ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಡಿ ಈಗಾಗಲೇ 2000 ಹಣವನ್ನು ಪಡಿತಾ ಇದ್ದಾರೆ. ಸೊ ಅದ್ರ ಜೊತೆಗೇನೆ ಈಗಾಗಲೇ ಗಂಡಸರು ಕೂಡ ನಮಗೂ ಕೂಡ ಅಮೌಂಟ್ ಬೇಕು, ಇದು ಮಹಿಳೆಯರಿಗೆ ಅಷ್ಟೇ ಸ್ಕೀಮ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಸ್ಕೀಮ್ನಲ್ಲಿ ಮಹಿಳೆಯರಿಗೆ ಅಷ್ಟೇ ಅಮೌಂಟ್ ಕೊಡ್ತಾ ಇದ್ದೀರಾ, ಮಹಿಳೆಯರಿಗೆ ಅಷ್ಟೇ ನೀವು ಮಹಿಳೆಯರ ಬಗ್ಗೆ ಅಷ್ಟೇ ವಿಚಾರ ಮಾಡ್ತಾ ಇದ್ದೀರಾ ಅಂತ, ಬಸ್ ಕೂಡ ಮಹಿಳೆಯರಿಗೇನೋ ಮಾಡಿದ್ರಿ ಫ್ರೀ, ನಮ್ಗೆ ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಬಹಳಷ್ಟು ಜನ ಒಂದು ಗಂಡಸರಲ್ಲಿ ಕ್ವಶನ್ ಉಂಟಾಗ್ತಾ ಇದೆ. ಇದನ್ನು ಒಂದು ಮನವಿ ಕೂಡ ಒಂದು ರಾಜ್ಯ ಸರ್ಕಾರಕ್ಕೆ ಕೂಡ ಬಹಳಷ್ಟು ಜನ ಮಾಡಿದ್ದಾರೆ. ಈಗಾಗಲೂ ಕೂಡ ಈಗಾಗಲೇ ಒಂದು 4000 ಅಮೌಂಟು ಗಂಡಸರಿಗೂ ಕೂಡ ಬರ್ತಾ ಇದೆ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ನಲ್ಲಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಅದ್ರಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಆ ಒಂದು ಮಾಹಿತಿ ನಿಜಾನ ಸುಳ್ಳ, ನಿಜ ಆದರೆ ಎಷ್ಟರ ಮಟ್ಟಿಗೆ ನಿಜ, ಅಮೌಂಟ್ ಹೇಗೆ ಬರುತ್ತೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಯಾವ ಸ್ಕೀಮ್ ಅದು ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ನೀವು ಮಾಡಬೇಕಾಗಿರೋದು ಒಂದೇ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ಕಂಪ್ಲೀಟಾಗಿ ಒಂದು ಸಾರಿ ವಿಡಿಯೋ ನೋಡ್ಕೊಂಬೇಡಿ, ಎಲ್ಲ ಕೂಡ ಮಾಹಿತಿ ಅರ್ಥ ಆಗತ್ತೆ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬರೋದಾದರೆ ವೀಕ್ಷಕರೇ, ಈ ಒಂದು ಯೋಜನೆ ನಿಜಾನ ಸುಳ್ಳ, ಈ ಒಂದು ಕ್ವಶನು ಎಲ್ಲರ ತಲೆಯಲ್ಲಿ ಉಂಟಾಗ್ತಾ ಇರುತ್ತೆ. ಬಹಳಷ್ಟು ಜನ ಯೂಟ್ಯೂಬರ್ಸು ಈಗಾಗಲೇ ಒಂದು ಗಂಡಸರಿಗೂ ಕೂಡ ಸ್ಕೀಮ್ ತರ್ತಾ ಇದ್ದಾರೆ, 4000 ಅಮೌಂಟು ಅದು ಇದು ಅಂತ ಹೇಳ್ತಾ ಇದ್ದಾರೆ. ಇದು ನಿಜಾನ ಸರ್ ಅಂತ ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಒಂದು ಯೋಜನೆ ಯಾವುದು, ಈ ಒಂದು ಸ್ಕೀಮು ನಿಜಾನ, ಇದು ಕ್ವಶನ್ ಉಂಟಾಗ್ತಾ ಇರುತ್ತೆ. ಈ ಒಂದು ಸ್ಕೀಮು ನಿಜ ಅಲ್ಲ ಅಲ್ಲ ಅಲ್ಲ. ಈ ಒಂದು ಸ್ಕೀಮ್ ಮುಖಾಂತರ ಯಾವುದೇ ರೀತಿಯ ಅಮೌಂಟ್ ಬರ್ತಾ ಇಲ್ಲ. ಈ ಸ್ಕೀಮ್ ಯಾವುದೇ ರೀತಿಯ ಸ್ಕೀಮು ಅಲ್ಲ. ನಿಮಗೇನು ಮಹಿಳೆಯರಿಗೆ ಏನು 2000 ರೂಪಾಯಿ ಅಮೌಂಟ್ ಬರ್ತಾ ಇದೆ ನೋಡಿ, ಅದೇ ಒಂದು ನಿಜವಾದಂತಹದ್ದು. ಅದು ಕೂಡ ಲೇಟ್ ಆಗ್ಬೋದು, ಯಾಕಂದರೆ ಇಲೆಕ್ಷನ್ ಟೈಮ್ ಇದೆ. ಈಗಾಗಲೇ ಇಲೆಕ್ಷನ್ ಟೈಮ್ ಇರುವ ಒಂದು ಸಂದರ್ಭದಲ್ಲಿ ರೀತಿಯ ಹಣವನ್ನು ಜನರಿಗೆ ಹಂಚುವಂತಿಲ್ಲ.
ಯಾವುದೇ.
ಯಾಕಂದರೆ ಕಂಡೀಷನ್ಗಳೇ ಆ ರೀತಿಯಾಗಿದ್ದಾವೆ. ಯಾವುದೇ ರೀತಿಯ ಹಣವನ್ನು ಜನರಿಗೆ ಇಲೆಕ್ಷನ್ ಟೈಮ್ನಲ್ಲಿ ಕೊಡಬಾರ್ದು ಅಂತ ಒಂದು ಮಾಹಿತಿ ಇದೆ, ಒಂದು ಕಂಡೀಷನ್ ಇದೆ. ಸೊ ಇದಕ್ಕೋಸ್ಕರ ಅಮೌಂಟು ಯಾರಿಗೂ ಕೂಡ ಅವರು ಹಾಕಲ್ಲ. ಯಾಕಂದರೆ ಲೇಟ್ ಆಗ್ಬೋದು, ಡಿಲೇ ಆಗ್ಬೋದು. ನೀವು ಆ ಕಂತು ಬರ್ತಾ ಇಲ್ಲ, ಈ ಕಂತು ಬರ್ತಾ ಇಲ್ಲ ಅಂತ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇಲೆಕ್ಷನ್ ಆದ ತಕ್ಷಣವೇ ಅಮೌಂಟ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಯಾಕಂದರೆ ಆ ಒಂದು ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಆದರೆ ಏನು ಈ ಒಂದು 10ನೇ ಕಂತು ಬರೋದು ಡಿಲೇ ಆಗ್ಬೋದು. ಯಾಕಂದರೆ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಸ್ವಲ್ಪ ಲೇಟ್ ಆಗೇ ಆಗತ್ತೆ. ಯಾಕಂದರೆ ಅವ್ರಿಗೂ ಕೂಡ ಕೆಲಸಗಳು ಭಾಳಷ್ಟು ಇರ್ತವೆ, ಓಡಾಡಬೇಕಾಗತ್ತೆ. ಮತ್ತು ಇಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಮುಖ್ಯವಾಗಿರುವಂಥದ್ದು ಒಂದು ಕಂಡೀಷನ್ ಏನಂದರೆ ಯಾವುದೇ ರೀತಿಯ ಹಣವನ್ನು ಜನರಿಗೆ ಕೊಡುವಂತಿಲ್ಲ. ಈ ಒಂದು ಕಂಡೀಷನ್ ಇರುವ ಕಾರಣ ನಿಮಗೆ ಅಮೌಂಟು ಬರೋದು ಡಿಲೇ ಆಗ್ಬೋದು. ಮತ್ತು ಈ ಒಂದು 4000 ಹಾವಳಿ ಬಹಳಷ್ಟು ಇದ್ದಿದೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ 4000 ಅಮೌಂಟ್ ಬರ್ತಾ ಇದೆ ಅಥವಾ 2000 ಅಮೌಂಟು ಗಂಡಸರಿಗೂ ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ಮಾಹಿತಿ ಸುಳ್ಳು ಮಾಹಿತಿ, ಯಾವುದೇ ರೀತಿಯ ಗೌರ್ಮೆಂಟ್ನಿಂದ ಈ ಒಂದು ಮಾಹಿತಿ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ. ಯಾರು ಕೂಡ ಒಂದು ರಾಜ್ಯ ಸರ್ಕಾರದಲ್ಲಿ ಹೇಳಿಲ್ಲ, ಹೇಳಿಲ್ಲ, ಹೇಳಿಲ್ಲ. ವೀಕ್ಷಕರೇ, ತಲೆ ಕೆಡಿಸ್ಕೋಬೇಡಿ. ನಿಮಗೆ ಆ ಮಹಿಳೆಯರಿಗೆ ಏನು 2000 ರೂಪಾಯಿ ಬರ್ತಾ ಇದೆ ಅದೇ ನಿಜ, ಮತ್ತು ಗೃಹ ಜ್ಯೋತಿ ಏನಿದೆ ಅದೇ ನಿಜ, ಮತ್ತು ಇಲ್ಲಿ ಬಸ್ ಫ್ರೀ ಏನಿದೆ ಅದೇ ನಿಜ. ಗಂಡಸರು ಕೂಡ ಫ್ರೀ ಆಗ್ತಾ ಇಲ್ಲ, ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ ರಾಜ್ಯ ಸರ್ಕಾರದವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಲಿ ಮತ್ತು ಇಲ್ಲಿ ಸಿದ್ದರಾಮಯ್ಯನವರಾಗಿರಲಿ ಯಾವುದೇ ರೀತಿಯ ಮಾಹಿತಿಯನ್ನು ಹೊರಡಿಸಿಲ್ಲ. ಆದರೆ ಇಲ್ಲಿ 1 ಲಕ್ಷ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಂದರೆ ಆ ಒಂದು ಮಾಹಿತಿಯನ್ನು ಹೊರಡಿಸಿರುವಂಥದ್ದು 1 ಲಕ್ಷ ರೂಪಾಯಿ ಪ್ರತಿ ಒಂದು ಮನೆಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತಾರಂತೆ. ಸೊ ಆ ಒಂದು ಮಾಹಿತಿಯನ್ನು ಹೊರಡಿಸಿರುವಂಥದ್ದು ಇದು ಸ್ವತಃ ರಾಹುಲ್ ಗಾಂಧಿ ಅವರೇ ಹೇಳಿರುವಂಥದ್ದು. ಆದರೆ ಇಲ್ಲಿ ನಮ್ಮ ಒಂದು ಎಲ್ಲ ಒಂದು 140 ಕೋಟಿ ಜನಸಂಖ್ಯೆಯನ್ನು ನೋಡಿದ್ರೆ, ಕುಟುಂಬಗಳನ್ನು ನೋಡಿದ್ರೆ ಟೋಟಲ್ ಆಗಿ ಇವ್ರ ಹತ್ರ ಬಜೆಟ್ ಇರುವುದು 440 ಲಕ್ಷ ಕೋಟಿ ಇದೆ ಅಂದಾಜು. ಇಲ್ಲಿ ನೋಡಿ, ಆ ಒಂದು ಒಂದೊಂದು ಲಕ್ಷ ಕೊಟ್ಟಿದ್ರೆ ಒಂದು 6,60 ಕೋಟಿ ಈ ಥರ ಒಂದು ಅಮೌಂಟ್ ಆಗತ್ತೆ. ಅದು ಸಾಲ ಅಲ್ಲ, ಇವರು ಬಜೆಟ್ ಕಡಿಮೆ ಇದೆ ಆದರೂ ಸಹಿತ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಲೋಕಸಭಾ ಚುನಾವಣೆಯಲ್ಲಿ ಬಂದರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು, ನೀವೇ ನಿರ್ಧಾರ ಮಾಡಬೇಕಾಗಿರೋದು. ನಿಮ್ಮ ಆಯ್ಕೆ ನಿಮ್ಮ ಕೈಯಲ್ಲಿ ಅಂತ. ನಿಮ್ಮ ಓಟು ಯಾರು ಕಸ್ಕೊಳ್ಳಿಕ್ಕಾಗಲ್ಲ, ನೀವು ಯಾರಿಗೆ ಹಾಕ್ತೀರಾ ಅದೇ ನಿಜ. ನೋಡಿ, ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಿರುವಂಥದ್ದು ಯಾರು ಅಭಿವೃದ್ಧಿ ಮಾಡ್ತಾರೆ, ಅಭಿವೃದ್ಧಿ ಮಾಡಿದ್ದಾರೆ ಅವ್ರಿಗೆ ಓಟ್ ಹಾಕಿ. ಸುಮ್ಮನೆ ಅವ್ರಿಗೆ ಇವ್ರಿಗೆ ಆ ಸ್ಕೀಮು ಈ ಸ್ಕೀಮು ಅಂತ ಹಾಕಬೇಡಿ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಓಟ್ ಹಾಕಿ. ನಿಮ್ಮ ಮಕ್ಕಳು, ನಿಮ್ಮ ಮನೆ, ನಮ್ಮ ದೇಶ ಮುಂದೆ ಬರಬೇಕು. ಮೊದಲನೇದಾಗಿ 2000 ರೂಪಾಯಿ ಬರುತ್ತೆ, 6000 ರೂಪಾಯಿ ಬರುತ್ತೆ ಅಂತ ನೀವು ಕುಳಿತುಕೊಳ್ಬೇಡಿ. 2000 ರೂಪಾಯಿ ಬರೋದೇ ಆದರೆ ನಿಮಗೆ ಅದೇ ಸರಿ ಅನಿಸಿದರೆ ಕಾಂಗ್ರೆಸ್ಗೆ ಓಟ್ ಹಾಕಿ, ಅಥವಾ BJP ಸರಿಯಾಗಿದ್ದರೆ, ನಮ್ಮ ದೇಶವನ್ನು ಮುಂದುವರಿಸ್ತಾ ಇದ್ದರೆ, ಆರ್ಥಿಕ ಸ್ಥಿತಿಯಲ್ಲಿ ಕೂಡ ಡೆವಲಪ್ ಆಗ್ತಾ ಇದ್ದರೆ, ನಮ್ಮ ದೇಶ ಡೆವಲಪ್ ಆಗ್ತಾ ಇದ್ದರೆ BJPಗೆ ಹಾಕಿ. ನಿಮ್ಮ ಒಂದು ನಿರ್ಧಾರ, ನಿಮ್ಮ ಒಂದು ಆಯ್ಕೆ ನಿಮ್ಮ ಕೈಯಲ್ಲಿದೆ. ನೀವು ಒಂದು ಓಟ ಯಾರಿಗೆ ಹಾಕ್ತೀರಾ ನೋಡಿ. ನಿರ್ಧಾರ ಒಳ್ಳೆಯದಾಗಿರಲಿ ವೀಕ್ಷಕರೇ, ನಮ್ಮ ದೇಶ ಮುಂದುವರಿಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ ವೀಕ್ಷಕರೇ, ಈ ಮಾಹಿತಿ ಇತ್ತು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ಫೇಕ್ ನ್ಯೂಸ್ ಅಂತೂ ಇದೆ ಇದು. 4000 ಅಮೌಂಟ್ ಯಾರಿಗೂ ರೀತಿಯ ಗಂಡಸರಿಗೆ ಬರ್ತಾ ಇಲ್ಲ, 2000 ಕೂಡ ಬರ್ತಾ ಇಲ್ಲ. ಇದು ಫೇಕ್ ನ್ಯೂಸು, ಅದನ್ನು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.